ಜಾತಿ ಗಣತಿ, ನಾನು ಮತ್ತೆ ಮತ್ತೆ ಹೇಳ್ತೀನಿ, ಟೆಕ್ನಿಕಲಿ ಇದನ್ನು ಜಾತಿ ಗಣತಿ ಅಂತ ಕರೀಲೇಬಾರ್ದು. ಜಾತಿ ಗಣತಿ ಮಾಡಿಸುವ ಅಧಿಕಾರ ಏನೇ ಇದ್ರೂ ಅದು ಕೇಂದ್ರ ಸರ್ಕಾರದ ಮಾತ್ರ. ಇದು ಹಿಂದುಳಿದ ವರ್ಗಗಳ ಆಯೋಗ, ಅರ್ಥಾತ್ ಕಾಂತರಾಜು ಅವರ ಆಯೋಗ ಕೊಟ್ಟಿರುವಂಥ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯ ವರದಿ. ಹೆಸರು ಏನೇ ಇದ್ರೂ ಉದ್ದೇಶ ಮಾತ್ರ ಅದೇ ಆಗಿತ್ತು, ಯಾರ್ಯಾರು ಎಷ್ಟೆಷ್ಟು ಸಂಖ್ಯೆಯಲ್ಲಿದ್ದಾರೆ ಅಂತ ತಿಳ್ಕೊಳ್ಳೋದು. ಅದನ್ನು ತಿಳಿಸುವಲ್ಲಿ ಈ ಸಮೀಕ್ಷೆ ಯಶಸ್ವಿಯಾಗಿದೆ. ಆದರೆ ಸಮೀಕ್ಷೆಯನ್ನು ನೋಡಿದಂಥವ್ರು ಅನೇಕರ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಿಂದೂ ಸಮುದಾಯದಲ್ಲಿ ಇಂತಿಂಥ ಜಾತಿಗಳಿದ್ದಾವೆ, ಆ ಜಾತಿಯಲ್ಲಿ ಇಷ್ಟು ಉಪಜಾತಿಗಳಿದ್ದಾವೆ, ಎಲ್ಲವನ್ನೂ ಹೇಳಲಾಗಿದೆ. ಈ ವ್ಯವಸ್ಥೆ ಬರೀ ಹಿಂದೂಗಳಲ್ಲಿ ಮಾತ್ರ ಇರೋದಾ ಅಂತ. ಕ್ರಿಶ್ಚಿಯನ್ರಲ್ಲಿನ ಪಂಗಡಗಳು, ಉಪಪಂಗಡಗಳ ಪ್ರಸ್ತಾಪ ಇದೆ ಇದರಲ್ಲಿ. ಆಯೋಗನೇ ಮುಸ್ಲಿಮರಲ್ಲಿ ಸುಮಾರು ನೂರ ಏಳು ಪಂಗಡಗಳು ಮತ್ತು ಜಾತಿಗಳಿದ್ದಾವೆ ಅಂತ ಹೇಳ್ತವೆ. ಬಟ್ ಅಂತಿಮ ಸಂಖ್ಯೆ ಬರೀ ಮುಸ್ಲಿಮ್ಸ್ ಅಂತ ಮಾತ್ರ ಇರೋದು. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಪ್ರಗತಿಯನ್ನು ತಿಳಿದುಕೊಳ್ಳುವ ಉದ್ದೇಶವೇ ಆಗಿದ್ದರೆ ಮುಸ್ಲಿಮರಲ್ಲಿ ಶಿಯಾಗಳು ಆರ್ಥಿಕವಾಗಿ ಮುಂದಿದ್ದಾರಾ, ಸುನ್ನಿಗಳು ಮುಂದಿದ್ದಾರಾ, ಪಿಂಜಾರರು ಹೆಂಗಿದ್ದಾರೆ, ವೃತ್ತಿ ಆಧಾರದ ಮೇಲೆ ವಿಭಾಗ ವಿಭಾಗಗಳಿದಾವಲ್ಲಿ, ಅವರವರ ಆರ್ಥಿಕತೆ ಹೆಂಗಿದೆ, ಯಾರು ಜಾಸ್ತಿ ಶಿಕ್ಷಣ ಪಡೆದಿದ್ದಾರೆ, ಯಾರು ಶಿಕ್ಷಣದಲ್ಲಿ ಹಿಂದುಳಿದಿದ್ದಾರೆ, ಯಾರ ಕೈಯಲ್ಲಿ ನಾಲ್ಕು ದುಡ್ಡು ಓಡಾಡ್ತಿದೆ, ಯಾರು ಕಡು ಬಡವರಾಗಿ ಉಳಿದಿದ್ದಾರೆ ತಿಳ್ಕೊಳ್ಳೋದು ಬೇಕಾಗಿಲ್ವಾ? ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸ್ಥಿತಿಗತಿಗಳನ್ನು ತಿಳಿದುಕೊಂಡು ಅವರನ್ನು ಮೇಲೆತ್ತುವ ಉದ್ದೇಶವೇ ಆಗಿದ್ದರೆ ಉಪಪಂಗಡಗಳ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿಗಳನ್ನು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ವಾ ಅಂತ ಸಹಜವಾಗಿ ಬರೋ ಪ್ರಶ್ನೆ ಅಲ್ವಾ ಇದು. ಸಿಂಗಲ್ ಲಾಟ್ ಅಂತ ತಗೊಂಡ್ರೆ ಎಸ್ ಸಿ ಸಮುದಾಯ ಅತಿ ದೊಡ್ಡದ್ದು. ಆದರೆ ಸಿಂಗಲ್ ಲಾಟ್ ಅಂತ ತಗೊಳಕ್ಕಾಗೋದಿಲ್ಲ. ಎಸ್ ಸಿಯಲ್ಲಿ ರೈಟು ಲೆಫ್ಟು, ಲೆಫ್ಟಲ್ಲಿ ಇಂತಿಷ್ಟು ಜಾತಿಗಳು, ರೈಟಲ್ಲಿ ಇಂತಿಷ್ಟು ಜಾತಿಗಳು, ಒಟ್ಟು ನೂರ ಒಂದು ಜಾತಿಗಳು ಬರ್ತವೆ. ಒಂದು ಕೋಟಿ ಒಂಬತ್ತು ಲಕ್ಷ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಆದರೆ ಮುಸ್ಲಿಂ ಎಪ್ಪತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ ಇಪ್ಪತ್ತೈದು ಸಾವಿರ ಫಿಕ್ಸ್ ಅದು. ಎಪ್ಪತ್ತೈದು ಲಕ್ಷ ಇಪ್ಪತ್ತೈದು ಸಾವಿರ ಮುಸ್ಲಿಂ ಫಿಕ್ಸ್. ಅದರಲ್ಲಿ ಜಾತಿ ಆಧಾರಿತವಾಗಿ, ಅಂದರೆ ನೀವು ಜಾತಿ ಅಂತೀರೋ ಪಂಗಡ ಅಂತೀರೋ, ನೇಕಾರ ವೃತ್ತಿ ಮಾಡುವಂಥವ್ರಿಗೆ ಅನ್ಸಾರಿಗಳಂತಾರೆ, ಮಾಂಸ ಕತ್ತರಿಸುವ ವೃತ್ತಿಯಲ್ಲಿರುವಂಥವ್ರಿಗೆ ಖುರೇಶಿಗಳಂತಾರೆ, ಬಟ್ಟೆ ಒಗೆಯೋರು ಡೋಬಿ ಮುಸ್ಲಿಮರು, ಬುಕ್ಕ ಮುಸ್ಲಿಂ, ಆಳ್ವಿ, ಶಾಳ್ವಿ, ಲಬ್ಬ, ಫಕೀರ್ಲಾ, ಹಲಾಲ್ಕೋರ್, ಖಾಟಿಕ್, ಗೋಸಾಂಗಿ, ಪಸ್ಮಂದ, ಬೊಹರ, ಇಷ್ಟೆಲ್ಲ ಪಂಗಡಗಳಿದಾವಪ್ಪ. ಇಲ್ಲ, ಎಪ್ಪತ್ತೈದು ಲಕ್ಷ ಇಪ್ಪತ್ತೈದು ಸಾವಿರ ಅದು ಫಿಕ್ಸ್. ಲಿಂಗಾಯತ ಅರವತ್ತಾರು ಲಕ್ಷ ಮೂವತ್ತೈದು ಸಾವಿರ. ಲಿ ವೀರಶೈವ ಲಿಂಗಾಯತ್ ಸಪ್ರೇಟ್ ಅವರು ಮತ್ತೆ.
ಒಕ್ಕಲಿಗ ಅರವತ್ತೊಂದು ಲಕ್ಷ ಐವತ್ತೆಂಟು ಸಾವಿರ, ಕುರುಬ ನಲವತ್ತ್ಮೂರು ಲಕ್ಷ ಎಪ್ಪತ್ತೆರಡು ಸಾವಿರ, ಎಸ್ ಟಿ ನಲವತ್ತೆರಡು ಲಕ್ಷ ಎಂಬತ್ತೊಂದು ಸಾವಿರ. ಅದರಲ್ಲಿ ನಲವತ್ತೆರಡು ನಲವತ್ತೊಂಬತ್ತು ಜಾತಿಗಳಿದ್ದಾವೆ. ಬ್ರಾಹ್ಮಣ ಹದಿನೈದು ಲಕ್ಷ, ಇತರೆ ಎಲ್ಲ ಸೇರಿದ್ರೆ ಒಂದು ಕೋಟಿ ಎಪ್ಪತ್ನಾಲ್ಕು ಲಕ್ಷ. ಅಲ್ಲಿಗೆ ಹಿಂದೂಗಳಲ್ಲಿ ಒಟ್ಟು ಸಾವಿರದ ಮುನ್ನೂರ ಐವತ್ತಕ್ಕೂ ಹೆಚ್ಚು ಜಾತಿಗಳನ್ನು ಇದರಲ್ಲಿ ಕನ್ಸಿಡರ್ ಮಾಡಲಾಗಿದೆ. ಸಾವಿರದ ಮುನ್ನೂರ ಐವತ್ತಕ್ಕೂ ಹೆಚ್ಚು ಜಾತಿಗಳು. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ twelve point nine two percent Muslim ಜನಸಂಖ್ಯೆ ಇತ್ತು ಕರ್ನಾಟಕದಲ್ಲಿ, twelve point nine two percent. ಈ ಸಮೀಕ್ಷೆಯ ಪ್ರಕಾರ ಅದು ಏಯ್ಟೀನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಆಗಿದೆ. Twelve point nine two percent ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ. ಎರಡು ಸಾವಿರದ ಹದಿನೈದರಲ್ಲಿ ಮಾಡಲಾದ ಈ ಆರ್ಥಿಕ ಸಮೀಕ್ಷೆ, ಈ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆಯ ಪ್ರಕಾರ ಆ ಸಂಖ್ಯೆ eighteen point seven percent, five point seven eight ಪರ್ಸೆಂಟ್ನ ಏರಿಕೆ. ಇದು ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೀವಿ ನಾವು ಆಲ್ರೆಡಿ. ಈಗ ಎಷ್ಟಾಗಿರಬಹುದು ನಿಮ್ಮ ನಿಮ್ಮ ಊಹೆಗೆ ಬಿಟ್ಟದ್ದು. ಹದಿನೇಳನೇ ತಾರೀಕು ಕ್ಯಾಬಿನೆಟ್ ಕರೆಯಲಾಗಿದೆ. ಕ್ಯಾಬಿನೆಟ್ ಇರುತ್ತೆ, ಬಟ್ ಈ ಸಲದ cabinet dedicated to discuss this, ಇದನ್ನು ಚರ್ಚೆ ಮಾಡುವುದಕ್ಕಾಗಿಯೇ ಕ್ಯಾಬಿನೆಟ್. ಕಳೆದ ಕ್ಯಾಬಿನೆಟ್ನಲ್ಲಿ ವರದಿಯನ್ನು ಕ್ಯಾಬಿನೆಟ್ ಮುಂದೆ ತರಲಾಯಿತು, ಅದನ್ನು ಅದರ ಪ್ರತಿಗಳನ್ನು ಮಿನಿಸ್ಟರ್ಗಳಿಗೆ ಕೊಟ್ಟರು, ನೀವು ಅಧ್ಯಯನ ಮಾಡಿಕೊಂಡು ಬನ್ನಿ ಅಂದರು. ಅವರು ಅಧ್ಯಯನ ಮಾಡ್ತಾ ಇದ್ದಾರೆ. ಇನ್ನು ಹದಿನೇಳನೇ ತಾರೀಕಿನ ಕ್ಯಾಬಿನೆಟ್ನಲ್ಲಿ ಚರ್ಚೆಯಾಗತ್ತಂತೆ. ಏನು ಚರ್ಚೆ ಆಗತ್ತೆ, ಚರ್ಚೆ ಆದಾಗ ಹೇಳ್ತೀವಿ. ಬಟ್ ಒಂದಂತೂ ಕ್ಲಿಯರು, ಲಿಂಗಾಯತ ನಾಯಕರುಗಳೆಲ್ಲ ಸಭೆ ಸೇರಿ ಮುಖ್ಯಮಂತ್ರಿಗಳಿಗೊಂದು ಪತ್ರ ಬರೆದಿದ್ರು, ಇದು ಅವೈಜ್ಞಾನಿಕವಾದಂಥದ್ದು, ಇದನ್ನು ಅಕ್ಸೆಪ್ಟ್ ಮಾಡ್ಕೋಬೇಡಿ ಅಂತ ಪಕ್ಷಾತೀತವಾಗಿ ಲಿಂಗಾಯತ ನಾಯಕರುಗಳು ಸೈನ್ ಹಾಕಿದ್ರು. ಅದರಲ್ಲಿ ಬಿ ಜೆ ಪಿ ನಾಯಕರು, ಜೆ ಡಿ ಎಸ್ ನಾಯಕರು, ಕಾಂಗ್ರೆಸ್ ನಾಯಕರೆಲ್ಲ ಸೈನ್ ಹಾಕಿದ್ರು, ಅದನ್ನು ಒಪ್ಕೋಬೇಡಿ ಅಂತ. ಒಕ್ಕಲಿಗ ನಾಯಕರುಗಳದ್ದೊಂದು ಸಭೆ ಆದರೆ ಪಕ್ಷಾತೀತವಾಗಿ ಒಕ್ಕಲಿಗ ನಾಯಕರುಗಳೆಲ್ಲ ಪತ್ರಕ್ಕೆ ಸೈನ್ ಹಾಕಿ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ರು, ಒಪ್ಕೋಬೇಡಿ ಇದನ್ನ ಅಂತ. ಈಗ ಮಿನಿಸ್ಟರ್ಗಳು ಮಾತಾಡ್ತಿಲ್ಲ, ಕಾಂಗ್ರೆಸ್ಸಿನ ಶಾಸಕರುಗಳು ಮಾತಾಡ್ತಿಲ್ಲ. ದಿಲ್ಲಿಯಿಂದ ಮೆಸೇಜ್ ಕ್ಲಿಯರ್ ಇದೆ, ಇದನ್ನು ವಿರೋಧಿಸಬಾರದು, ಇದನ್ನು ವಿರೋಧಿಸಬಾರದು ಅಂತ ಮೆಸೇಜ್ ಕ್ಲಿಯರ್ ಇದೆ. ಅದನ್ನು ಮೀರಿ ಹೆಂಗೆ ವಿರೋಧಿಸ್ತಾರೆ? ಇದನ್ನೊಂದು ದೊಡ್ಡ ಸೋಷಿಯಲ್ ಕಾಸ್ ಅನ್ನುವ ರೀತಿಯಲ್ಲಿ ಬಿಂಬಿಸುವ ನಿರ್ಧಾರ ಆಗಿದೆ. ಸಂಜೆ ಏಳು ಗಂಟೆಗೆ ನಾವು ಡಿಬೇಟ್ ಮಾಡಿದಾಗ ಕಾಂಗ್ರೆಸ್ನಿಂದ ವಕ್ತಾರರನ್ನು ಕಳಿಸ್ಲಿಲ್ಲ, ಯಾಕೆಂತ ನನಗೂ ಅರ್ಥ ಆಗಲಿಲ್ಲ ಅದು. ಬಟ್ ಸಿದ್ದರಾಮಯ್ಯನವರ ನಿಲುವನ್ನು ಬೆಂಬಲಿಸುವುದಕ್ಕೆ ಒಬ್ಬ ಯುವಕ ನಮ್ಮ ಸ್ಟುಡಿಯೋದಲ್ಲಿದ್ದರು. ಅವ್ರು ಹೇಳಿದ್ರು, ರಾಹುಲ್ ಗಾಂಧಿ ಅವರು ಅಭಿನವ ಅಂಬೇಡ್ಕರ್ ಅಂತಂದ್ರು. ಅವರು ಅಂಬೇಡ್ಕರ್ ಮಾಡಿದ ಕೆಲಸವನ್ನು ಇನ್ನೊಮ್ಮೆ ರಾಹುಲ್ ಗಾಂಧಿ ಅವರು ಮಾಡಿದ್ದಾರೆ, ಅವರ ಒತ್ತಾಸೆಯಿಂದಾಗಿ ಈಗ ಈ ವರದಿ ಮಂಡನೆ ಆಗಿದೆ. ಕಾಂಶಿರಾಮ್ ಅವರು ಮಾಡಿದ ಕೆಲಸವನ್ನು ರಾಹುಲ್ ಗಾಂಧಿ ಮಾಡಿದ್ದಾರೆ ಅಂದರು. ಬಟ್ ಪ್ರಶ್ನೆ ಬರೋದು, ತೊಂಬತ್ತೈದು ವರ್ಷಗಳ ಹಿಂದೆ ಬ್ರಿಟಿಷರು ಜಾತಿ ಗಣತಿ ಮಾಡಿದರು ತೊಂಬತ್ತೈದು ವರ್ಷಗಳ ಹಿಂದೆ. ಅದಾದ ನಂತರ ಭಾರತಕ್ಕೆ ಸ್ವಾತಂತ್ರ್ಯ ಬಂತು, ನಮ್ಮದೇ ಸರ್ಕಾರ ಆಯಿತು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಆದರು. ಜಾತಿಗಳನ್ನು ಎಣಿಸೋದು ಬೇಡ ಅಂತ ನಿರ್ಧಾರ ಮಾಡಿದ್ರು ಅವರು, ಜಾತಿಗಳನ್ನು ಎಣಿಸೋದು ಬೇಡ ಅಂತ. ಇಂದಿರಾ ಗಾಂಧಿ ಅವರು ಕೆಂಪು ಕೋಟೆಯ ಮೇಲೆ ನಿಂತ್ಕೊಂಡು ಭಾಷಣದಲ್ಲಿ ಹೇಳಿದ್ರು, ಜಾತಿ ಜಾತಿ ಅಂತ ಸಮಾಜವನ್ನು ಒಡಿಬಾರದು ಅಂತ. ರಾಜೀವ್ ಗಾಂಧಿ ಹ್ಞೂ ಒಪ್ಪಲಿಲ್ಲ. ಈಗ ರಾಹುಲ್ ಗಾಂಧಿ ಅವರು ಒಪ್ಪಿದ್ದಾರೆ. ನನ್ನ ಪ್ರಶ್ನೆ ಇರೋದು ಹಂಗಿದ್ರೆ, Jawaharlal Nehru was wrong, Indira Gandhi was wrong, Rajiv Gandhi was wrong, Rahul Gandhi Abhinava Ambedkar ಅಂದ್ಬಿಡಬಹುದಾ ಜಾತಿ ಗಣತಿಯನ್ನು ಒಪ್ಪಿಸುವಂತೆ ಮಾಡಿದ್ದಕ್ಕೆ? ಗೊತ್ತಿಲ್ಲ, ಚರ್ಚೆ ಮಾಡ್ತಾ ಹೋದ್ರೆ ಎಲ್ಲಿಗೋ ಹೋಗುತ್ತೆ. We will discuss only about the political part of it. ಸಿದ್ದರಾಮಯ್ಯನವರ ಕ್ಯಾಬಿನೆಟ್ನಲ್ಲಿರುವ ಒಕ್ಕಲಿಗ ಮತ್ತು ಲಿಂಗಾಯತ ಸಚಿವರುಗಳಿಗೆ ಇದನ್ನು ಉಗುಳಕ್ಕೂ ಬಾರ್ದು ನುಂಗಕ್ಕೂ ಬಾರ್ದು ಅನ್ನೋಂಥ ಸಮಾಜ ಸಮ್ ಸಮುದಾಯಗಳು ವಿರೋಧಿಸ್ತಾ ಇದ್ದಾವೆ. ಬಟ್ ನಾಯಕರುಗಳಾಗಿ ಇದನ್ನು ಒಪ್ಕೊಳ್ಬೇಕು ಅಂತ ದಿಕ್ತತ್ತಿದೆ, ಅಪ್ಪಣೆ ಇದೆ. ಕೇಳಿದ್ರೆ ನಾವಿನ್ನೂ ಅಧ್ಯಯನ ಮಾಡ್ತಾ ಇದ್ದೀವಿ, ನಾವಿನ್ನೂ ಅಧ್ಯಯನ ಮಾಡ್ತಾ ಇದ್ದೀವಿ ಅಂದರು. ಡಿ ಕೆ ಶಿವಕುಮಾರ್ ಅವರು ನಾಳೆ ಒಕ್ಕಲಿಗ ಶಾಸಕರುಗಳ, ಕಾಂಗ್ರೆಸ್ಸಿನ ಒಕ್ಕಲಿಗ ಶಾಸಕರುಗಳ ಸಭೆಯನ್ನು ತಮ್ಮ ಅಧಿಕೃತ ನಿವಾಸದಲ್ಲಿ ಕರೆದಿದ್ದಾರೆ. ಅಲ್ಲೇನು ಅಭಿಪ್ರಾಯ ವ್ಯಕ್ತ ಆಗುತ್ತೆ ನೋಡ್ಕೊಂಡು ಕ್ಯಾಬಿನೆಟ್ನಲ್ಲಿ ಏನು ಮಾತಾಡಬೇಕು ಅಂತ ನಿರ್ಧರಿಸ್ತಾರಂತೆ. ಸಿದ್ದರಾಮಯ್ಯನವರು, ಭೈರತಿ ಸುರೇಶ್, ಎಂ ಬಿ ಪಾಟೀಲ್ರು, ಡಿ ಕೆ ಶಿವಕುಮಾರ್, ರಿಜ್ವಾನ್ ಅರ್ಷದ್, ಶಿವರಾಜ್ ತಂಗಡಗಿ, ಕಾಂಗ್ರೆಸ್ ನಾಯಕರುಗಳ ಸಾಲು ಸಾಲಾಗಿ ಮಾತಾಡಿದ್ದಾರೆ. ಕೇಳಿಸ್ಕೊಳ್ಳಿ.
ಹದಿನೇಳನೇ ತಾರೀಕು ಅದಕ್ಕೋಸ್ಕರ ಚರ್ಚೆ ಮಾಡಲಿಕ್ಕೋಸ್ಕರ ಕ್ಯಾಬಿನೆಟ್ ಮೀಟಿಂಗ್ ಅದೊಂದೇ ಸಬ್ಜೆಕ್ಟ್ ಇಟ್ಟು ಕರೆದಿದ್ದೀವಿ. ಅಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿದ ಮೇಲೆ ಮಾತಾಡ್ತೀವಿ.
ಈ ತರ ಕ್ಷುಲ್ಲಕ ರಾಜಕಾರಣ ಮಾಡುವಂತ ಈ ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ. ಇಷ್ಟು ದಿವಸ ಅವರೇನೆ ಜಾತಿ ಗಣತಿ ವರದಿ ರಾಜಕಾರಣಕ್ಕಾಗಿ ಸುಮ್ಮನೆ ಹಂಗೆ ಅಲ್ಲಿ ಫ್ರೀಜರ್ ಅಲ್ಲಿ ಇಟ್ಟವ್ರೆ, ಅದನ್ನ ಆ, ಆ, ಆಡಳಿತಕ್ಕೆ ತಗೊಬತ್ತಾ ಇಲ್ಲ, ಅದನ್ನ ಮನ್ನೆ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಈಗ ವರದಿ ನಾವು ಬಿಡುಗಡೆ ಮಾಡಿದ ತಕ್ಷಣ ರಾಜಕಾರಣ ಆಗೋಯ್ತಾ? What politics in ತೊಂಬತ್ತೈದು ಪರ್ಸೆಂಟ್ ಈ ರಾಜ್ಯದ ಜನತೆ ಸುಮಾರು ಆರು ಕೋಟಿ ಜನಗಳನ್ನ ಇವತ್ತು ಸರ್ವೆ ಮಾಡಿ ರಿಪೋರ್ಟ್ಸ್ ಕೊಟ್ಟಿರೋದು. ಎಲ್ಲರೂ ಖುಷಿಯಾಗಿದ್ದಾರೆ. ನಾನ್ ನೆನ್ಸ್ಕೊಂಡಿದ್ದೆ ಕುರುಬರು ಐವತ್ತೈದು ಲಕ್ಷ ಜನ ಇದ್ದಾರೆ ಅಂತ, ಆದ್ರೆ ಅಲ್ಲಿ ನೋಡಿದ್ರೆ ನಲ್ವತ್ನಾಲ್ಕು ಲಕ್ಷ ಜನ ಇದ್ದಾರೆ. ಒಪ್ಕೊಬೇಕಾಗ್ತದೆ.
ಈಗ ಕಾಪಿ ಕೊಟ್ಟಿದಾರ, ಅದನ್ನ ನೋಡ್ತೀವಿ. ಸ್ವಲ್ಪ ಸ್ವಲ್ಪ ನಿಮ್ಮ ಮ- ಅದರ ಮಾಧ್ಯಮದಲ್ಲಿ ಬಂದಿದ್ದು, ಪತ್ರಿಕೆಯಲ್ಲಿ ಬಂದಿದ್ದು ನೋಡಿದೀವಿ. ಲಿಂಗಾಯತರಲ್ಲಿ ಇವತ್ತು ದಿವಸ ವಿಶೇಷವಾಗಿ ಏನಾಗಿದೆ, ಮೀಸಲಾತಿ ಸಲುವಾಗಿ ಟೂ ಎ ಮತ್ತು ಇದ್ರ ಸಲುವಾಗಿ ಅವ್ರೇನ್ ಮಾಡ್ತಾರೆ, ಹಿಂದೂ ಗಾಣಿಗ, ಹಿಂದೂ ಬಣಜಿಗ, ಹಿಂದೂ ಸಾಧರು ಅಂತ ಬರ್ಸಿರ್ತಾರೆ. ಆ ಜನಸಂಖ್ಯೆಯಲ್ಲಿ ಇವತ್ತು ದಿವಸ ಅದರಿಂದ ಕಡಿಮೆ ಆಗ್ತದೆ. ಅದನ್ನೆಲ್ಲ ಹಿಡ್ಕೊಂಡ್ರೆ ಇವತ್ತು ದಿವಸ ಲಿಂಗಾಯತರ ಪಾಪ್ಯುಲೇಷನು ಒಂದು ಕೋಟಿಗಿಂತ ಮೇಲೆ ಹೋಗ್ತದೆ. ಅದನ್ನ.
ನಾನು ನಾನು ಇನ್ನ ಓದಿಲ್ಲ, ಓದ್ತಾ ಇದ್ದೀನಿ, ಅಧ್ಯಯನ ಮಾಡ್ತಾ ಇದ್ದೀನಿ. ನಾಳೆ ಕೆಲವೆಲ್ಲ ನಮ್ಮ ಶಾಸಕರುಗಳನ್ನು ಕರೆದು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಎಲ್ಲರ ಗೌರವನ ಯಾವ ರೀತಿ ನಾವು ಕಾಪಾಡಬೇಕು, ಯಾರು ಮನ್ಸಿಗೂ ನೋಯಿಸಬಾರ್ದು, ಆ ರೀತಿ ನಾವು ಏನು ಸಲಹೆ ಕೊಡಬೇಕು. ಮುಂದಕ್ಕೆ ನಾವು ಇನ್ನೂ ಅಧ್ಯಾಯ ಫುಲ್ ಮಾಡಕ್ಕಾಗಿಲ್ಲ ನನ್ನ ಕೈಲಿ.
ಏನಿದೆ ಅದರದ್ದು ಒಳಗಡೆ ಇರ್ತಕ್ಕಂಥ ಅಂಕಿಅಂಶಗಳು ಯಾರಿಗೂ ಅಧಿಕೃತವಾಗಿ ತಿಳಿದಿಲ್ಲ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅನಧಿಕೃತವಾಗಿ ಏನೇನೋ ಕೇಳಿ ಬರ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ನಂಬರ್ ಒನ್ ಸಮುದಾಯ ಎಸ್ ಸಿ ಎಸ್ ಟಿ ಸಮುದಾಯ ಜನಸಂಖ್ಯೆಯ ಆಧಾರದ ಮೇಲೆ ಹೇಳ್ತಾ ಇರ್ತಕ್ಕಂಥದ್ದು ಎಸ್ ಸಿ ಎಸ್ ಟಿ ಸಮುದಾಯ ಅಂತ ಇದೆ. ಅಷ್ಟಿದ್ರೂ ಸಹ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಿ ನಮ್ಮ ಮೇಲೆ ಗೂಬೆ ಕೂರಿಸಿ ಬಿಜೆಪಿಯವರು ಹಿಂದುಳಿದ ವರ್ಗದ ವಿರುದ್ಧವಾಗಿ ಷಡ್ಯಂತ್ರ ಷಡ್ಯಂತ್ರ ನಡೆಸ್ತಾ ರಚನೆ ಮಾಡ್ತಾ ಇರ್ತಕ್ಕಂಥದ್ದು ಇದು.
ಬಿಜೆಪಿಯವರಿಗೆ ಎಲ್ಲರಿಗೂ ಈ ಗಣತಿಯೊಳಗ ಮುಸ್ಲಿಮ್ಸ್ ಅಷ್ಟೇ ಕಾಣಕತ್ತಾರೆ, ಬೇರೆದವ್ರು ಯಾರು ಕಾಣ್ತಾ ಇಲ್ಲ. ನಾನು ಹೇಳಿದ್ದಲ್ಲ ಇದು ಅಂಕಿಅಂಶ, ನಿಮ್ಮ ಮಾಧ್ಯಮದೊಳಗೆ ಬಂದಂತ ಅಂಕಿಅಂಶ. ರಾಜ್ಯದಾಗ ಅತಿ ಹೆಚ್ಚು ಇರೋಂಥದ್ದು ಯಾರು ಅಂತ ಬರ್ದಿರಿ?
ಪರಿಶಿಷ್ಟ ಜಾತಿ, ಸೆಕೆಂಡ್ ಮುಸ್ಲಿಂ.
ಪರಿಶಿಷ್ಟ ಜಾತಿ ಅಂತ ಬರ್ದಿದ್ರ. ಅದ್ರ ಬಗ್ಗೆ ಮಾತಾಡಂಗಿಲ್ಲ ಬಿಜೆಪಿ ಅವರು. ಬಿಜೆಪಿಯ ಮಿತ್ರರಿರ್ಬೋದು, ಅವ್ರಿಗೆ ಮಾತ್ರ ಮುಸ್ಲಿಮ್ಸ್ ಮಾತ್ರ ಕಾಣ್ತಾರೆ. ಯಾಕೆ ಅವೈಜ್ಞಾನಿಕ? ಒಂದು ಪ್ರೂಫ್ ಸಮೇತ ತೋರಿಸಿ ಅವೈಜ್ಞಾನಿಕನ ವೈಜ್ಞಾನಿಕ ಅಂತ ಹೇಳ್ತೀನಿ.
ವೈಜ್ಞಾನಿಕ ಅವೈಜ್ಞಾನಿಕ ಅಂತ ಯಾಕೆ ವಾದಗಳು ಬರ್ತಾ ಇದೆ ಅಂದರೆ, ನೈಂಟಿ ಫೈವ್ ಪರ್ಸೆಂಟ್ ಜನರ ಮನೆಗಳಿಗೆ ಹೋಗಿ ನಾವು ಸಮೀಕ್ಷೆ ಮಾಡಿದ್ದೀವಿ ಅಂತ ಕಾಂತರಾಜು ಅವರ ಆಯೋಗ ಹೇಳೋದು. More than ninety five percent I guess. ಅಂದರೆ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನರ ಡೇಟಾನ ಡೈರೆಕ್ಟಾಗಿ ಕಲೆಕ್ಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇವತ್ತಿನ ಕಾಲದಲ್ಲಿ ಎರಡು ಸಾವಿರದ ಹದಿನೈದು ಹದಿನಾರಲ್ಲಾಗಿರೋ ಸಮೀಕ್ಷೆ ರೀ ಅದು. ಒಂದು ಆ್ಯಪ್ ಮಾಡಿ ಎಷ್ಟು ಹೆಂಗೆ ಸಮೀಕ್ಷೆ ಮಾಡಬಹುದು ಅಂದರೆ, ಈ ಸಮೀಕ್ಷೆಯಲ್ಲಿ ನನ್ನ ಹೆಸರು ಬಂದಿದೆಯೋ ಇಲ್ವೋ, ನನ್ನ ಕುಟುಂಬ ಬಂದಿದೆಯೋ ಇಲ್ವೋ ಅಂತ ಒಬ್ಬ ವ್ಯಕ್ತಿ ಎಲ್ಲಿ ಪ್ರಪಂಚದ ಯಾವ ಮೂಲೆಯಲ್ಲಾದ್ರೂ ಕುತ್ಕೊಂಡು ಚೆಕ್ ಮಾಡಿಕೊಳ್ಳಬಹುದಾದಷ್ಟು ವೈಜ್ಞಾನಿಕವಾಗಿ ಮುಂದುವರೆದ ಸಮೀಕ್ಷೆ ಮಾಡಬಹುದು. ಈಗ ಇವ್ರು ಹೇಳೋದೇನು, ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆಗೆ ಬಂದಿಲ್ಲ. ನಿಖಿಲ್ ಕುಮಾರಸ್ವಾಮಿ ಮಾತಾಡಿದ್ದಾರೆ, ದೇವೇಗೌಡರ ಮನೆಗೂ ಬಂದಿಲ್ಲ, ಕುಮಾರಸ್ವಾಮಿ ಅವ್ರ ಮನೆಗೂ ಬಂದಿಲ್ಲ. ಈ ಸಮೀಕ್ಷೆ ನಾವು ಹೆಂಗೆ ನಂಬೋಣ ಅಂತ. ಅಷ್ಟೊಂದು ವೈಜ್ಞಾನಿಕವಾಗಿ ಮಾಡಬಹುದಾಗಿತ್ತು. ಯಾರು ಬೇಕಾದರೂ ಕ್ರಾಸ್ ಚೆಕ್ ಮಾಡ್ಕೊಂಡ್ರಪ್ಪ. ಇಂಥ ವೆಬ್ಸೈಟ್ನಲ್ಲಿ ಫಸ್ಟು ನಿಮ್ಮ ಜಿಲ್ಲೆ ಹಾಕಿ, ನಿಮ್ಮ ತಾಲೂಕು ಹಾಕಿ, ನಿಮ್ಮ ಊರು ಹಾಕಿ, ನಿಮ್ಮ ಸರ್ನೇಮ್ ಹಾಕಿ, ಅಷ್ಟು ಹಾಕಿದ್ರೆ ನಿಮ್ಮ ಮನೆ, ನಿಮ್ಮ ನಿಮ್ಮ ಕುಟುಂಬ ಇದೆಯೋ ಇಲ್ಲೋ ಗೊತ್ತಾಗ್ಬಿಡುತ್ತೆ ಸರ್ವೇನಲ್ಲಿ. ಅಷ್ಟು ಸ್ಪಷ್ಟವಾಗಿ ಮಾಡಬಹುದಾಗಿತ್ತು. ಹಂಗೆ ಯಾಕೆ ಮಾಡಿಲ್ಲ? ಇಷ್ಟು ಡೇಟಾ ಕಲೆಕ್ಟ್ ಆಗಿರುವುದರ ಬಗ್ಗೆ ನಮಗೆ ಸಂಶಯಗಳಿದ್ದಾವೆ, ಇತ್ಯಾದಿ ಇತ್ಯಾದಿ. ಬಟ್ ಶಿವರಾಜ್ ತಂಗಡಿಗೆ ಅವರು ಹೇಳ್ತಿದ್ರಲ್ಲ, ಅತಿ ದೊಡ್ಡ ಸಮುದಾಯವಾಗಿ ಎಸ್ ಸಿ ಇದೆ, ಎರಡನೇ ಅತಿ ದೊಡ್ಡ ಸಮುದಾಯವಾಗಿ ಮುಸ್ಲಿಮರಿದ್ದಾರೆ. ಎಸ್ ಸಿ ಸಮುದಾಯ ಹೆಂಗೆ ದೊಡ್ಡದಾಯಿತು ಅಂತ ಬಿ ಜೆ ಪಿ ಅವರು ಮಾತಾಡೋದಿಲ್ಲ, ಮುಸ್ಲಿಂ ಸಮುದಾಯದ ಸಂಖ್ಯೆ ಹೆಂಗೆ ಅಷ್ಟಾಯಿತು ಅಂತ ಅವರು ಮಾತಾಡ್ತಾರೆ ಅಂತ. ನಿಜ ಕೂಡ ಬಿ ಜೆ ಪಿ ಅವರು ಕ್ವಶನ್ನೇ ಅದು, ಕ್ವಶನ್ನೇ ಅದು. ಮುಸ್ಲಿಂ ಸಮುದಾಯದ ಸಂಖ್ಯೆ ದೊಡ್ಡದಿದೆ ಅಂತ ತೋರಿಸುವುದಕ್ಕಾಗಿಯೇ ಈ ಸಮೀಕ್ಷೆ ಮಾಡಿದ್ದೀರಿ ಅಂತ. ಕೇಳಿಸ್ಕೊಳ್ಳಿ ಯಾರ್ಯಾರು ಮಾತಾಡಿದ್ದಾರೆ ಅಂತ.
ಮೊದಲನೇದು ಅನ್ಸೈಂಟಿಫಿಕ್ ಆ್ಯಂಡ್ ಔಟ್ಡೇಟೆಡ್ ರಿಪೋರ್ಟ್ ಏನಿದೆ ಇವತ್ತು, ಅದನ್ನು ಇವ್ರು ಕಸದ ಬುಟ್ಟಿಗೆ ಹಾಕ್ಬೇಕು ರಾಜ್ಯದ ಮುಖ್ಯಮಂತ್ರಿಗಳು. ಯಾಕಂದ್ರೆ ಹತ್ತು ವರ್ಷ ಕಳೆದಿದೆ, ಹತ್ತು ವರ್ಷ ಕಳೆದಿದೆ. ಹಾಗಾಗಿ ಹತ್ತು ವರ್ಷಕ್ಕೊಂದ್ಸಲ ಮತ್ತೆ ರೀಸರ್ವೆ ಮಾಡಲೇಬೇಕಾಗತ್ತೆ ಇವರು. ಈಗ ಕ್ಯಾಬಿನೆಟ್ ಸಚಿವರು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಅಂತಿಮವಾಗಿ ರಾಜ್ಯ ಸರ್ಕಾರ ಏನು ಅಂತ ಅಂತಿಮ ತೀರ್ಮಾನ ತೆಗೆದುಕೊಳ್ಳಿ.
ಮುಸ್ಲಿಮರ ಓಲೈಕೆ ಮಾಡುವಂಥ ಒಂದು ವರದಿ ಇದು. ಅದು Siddaramaiah dictated by Siddaramaiah, proof reading by Siddaramaiah, printing by Siddaramaiah, cabinet ತಂದಿದ್ದು ಬೈ ಸಿದ್ದರಾಮಯ್ಯ, ಇಷ್ಟು ಕೂಡ ಸಿದ್ದರಾಮಯ್ಯನವರ ಕೈ ಚಳಕದಿಂದ ಆಗಿರುವಂಥ ವರದಿ. ಅದರಿಂದ ಯಾವುದೇ ಕಾರಣಕ್ಕೂ ಒಪ್ಪುವಂಥ ಒಂದು ಸರಿ ಇಲ್ಲ. ಇದ್ರ ಬಗ್ಗೆ ನಮ್ಮ ಬಿ ಜೆ ಪಿನೂ ಕೂಡ ಒಂದು ಮೀಟಿಂಗನ್ನು ಸೇರ್ತಾ ಇದ್ದೀರಿ, ಅಲ್ಲಿ ಇದ್ರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡ್ತೀರಿ.
ಇವತ್ತು ಮುಸ್ಲಿಂ ಬಾಂಧವರನ್ನ ಓಲೈಕೆ ಮಾಡತಕ್ಕಂತ ಈ ಸರ್ಕಾರ ಅವರನ್ನ ನಂಬರ್ ಒನ್ ಅಂತ ತೋರಿಸಿದ್ದಾರೆ. ಆದ್ರೆ ಅವರಲ್ಲಿ ಡಿವಿಷನ್ ಇಲ್ಲ. ವೀರಶೈವರನ್ನ ಆರು ತುಂಡುಗಳಾಗಿ ಮಾಡಲಾಗಿದೆ. ಎಲ್ಲರಿಗಿಂತ ಮೆಜಾರಿಟಿ ಯಾರು? ಮುಸ್ಲಿಮರು ಅಂತ ತೋರಿಸಿದ್ದೀರಿ.
ನೋಡ್ರಿ, ಜಾತಿ ಗಣತಿ ಇದನ್ನ ಸಮೀಕ್ಷೆನೇ ಸರಿ ಇಲ್ಲ. ಈಗ ಮುಸ್ಲಿಮರೇ ನಂಬರ್ ಒನ್ ಅದಾರಲ್ಲ, ಹಾಗಾದ್ರೆ ಅವ್ರು ಅಲ್ಪಸಂಖ್ಯಾತರು ಇದ್ರದಿಂದ ತೆಗೆದ್ಬಿಡ್ರಿ ಪಟ್ಟಿದಿಂದ, ಅವ್ರು ಬಹುಸಂಖ್ಯಾತರಾಗ್ಯಾರ. ಅಲ್ಪಸಂಖ್ಯಾತರು ಯಾರು? ದಲಿತರು. ದಲಿತರೇ ಇದು ರಾಜ್ಯದಲ್ಲಿ ನಂಬರ್ ಒನ್ ಅದಾರ. ಹೈಯೆಸ್ಟ್ ದಲಿತರು ನೀವು ಲೆಕ್ಕ ತಗೊಂಡ್ರೆ ಇಡೀ ಸಮುದಾಯ ದಲಿತರು ಫಸ್ಟ್ ಬರ್ತಾರೆ. ಕುರುಬ ಜನಾಂಗ ಹಾಲಮತ ಅವ್ರ ದೊಡ್ಡ ಸಮಾಜ ಇದೆ, ಅಲ್ಲಿಂದ ಲಿಂಗಾಯತರು ಬರ್ತಾರೆ, ಅಲ್ಲಿಂದ ಒಕ್ಕಲಿಗರು, ಅಲ್ಲಿಂದ ಸಣ್ಣ ಪುಟ್ಟ ನಮ್ಮ ಮರಾಠ ಸಮಾಜ, ಕ್ಷತ್ರಿಯ ಸಮಾಜಗಳು, ಹೀಗೆಲ್ಲ ಬ್ರಾಹ್ಮಣ ಸಮಾಜ. ಅಲ್ಪಸಂಖ್ಯಾತ ಯಾರಿಗೆ ಸಿಗ್ಬೇಕು? ಬ್ರಾಹ್ಮಣರಿಗೆ ಸಿಗ್ಬೇಕು. ಎರಡು ಪರ್ಸೆಂಟ್ ಅದಾರ. ಹಾಗಾದ್ರೆ ಇವತ್ತು ಲಿಂಗಾಯತರೊಳಗೆ ನೀವು ಹೊಡೆದಿರಿ ಎಲ್ಲ ಜಾತಿ ಅಂತೇಳಿ, ಮುಸ್ಲಿಮ್ರೊಳಗೂ ಹೊಡಿರಲ್ಲ. ಹಂಗೆ ಹೊಡೆದ್ರೆ ಅವ್ರದ್ದು ಕಡಿಮೆ ಆಗ್ತದೆ.
ಇಲ್ಲಿಯವರೆಗೆ ಬಹುಶಃ ಖರ್ಚು ವೆಚ್ಚ ಕೂಡ ಸರ್ಕಾರದ ಕಡೆಯಿಂದ ಹತ್ತತ್ರ ನೂರೈವತ್ತರಿಂದ ನೂರ ಅರವತ್ತೈದು ಕೋಟಿವರೆಗೂ ಕಾಂತರಾಜು ವರದಿ ರಿಪೋರ್ಟ್ ರೆಡಿ ಮಾಡಲಿಕ್ಕೋಸ್ಕರ ತಯಾರು ಮಾಡ್ಕೊಂಡಿದ್ದಾರೆ. ಆ ಏಳು ಕೋಟಿ ಕನ್ನಡಿಗರ ಎಷ್ಟು ಜನ ಮನೆಗಳಿಗೆ ತೆರಳಿ ಆಯಾ ಮನೆಗಳಲ್ಲಿ ವಿಚಾರಣೆಯನ್ನ ಮಾಡಿ ಅಕ್ನಾಲೆಡ್ಜ್ಮೆಂಟ್ನ ಏನಾದ್ರು ತಗೊಂಡಿರ್ತಕ್ಕಂಥದ್ದೇನಾದರೂ ಇರಬೇಕಲ್ವಾ? There should be some records. ದೇವೇಗೌಡರು ಸಾಹೇಬ್ರ ಮನೆಗೆ ಯಾರು ಬಂದಿಲ್ಲ, ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು ಕುಮಾರಣ್ಣ ಅವ್ರ ಮನೆಗೆ ಯಾರು ಬಂದಿಲ್ಲ. ಯಾವ ಆಧಾರದ ಮೇಲೆ ಈ ಜಾತಿ ಗಣತಿಯನ್ನ ನಾವು ಗಂಭೀರವಾಗಿ ಪರಿಗಣನೆಗೆ ತಗೊಂಡು ಇದನ್ನ ಮಂಡಿಸಬೇಕು ಅಂತಕ್ಕಂಥ ಪ್ರಶ್ನೆ ಉದ್ಭವ ಆಗಿದೆ.
ನಾಳೆ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿ ಕಾಂಗ್ರೆಸ್ಸಿನ ಒಕ್ಕಲಿಗ ಶಾಸಕರುಗಳ ಸಭೆ. ನಾಡಿದ್ದು ಲಿಂಗಾಯತ ಒಕ್ಕಲಿಗ ಸಮುದಾಯಗಳ ನಾಯಕರ ಜಂಟಿ ಸಭೆ ಇದೆ. ನೋಡೋಣ ಯಾವ್ಯಾವ ಸಭೆಯಲ್ಲಿ ಏನೇನು ನಿರ್ಧಾರ ಆಗುತ್ತೋ. ಈ ಮಧ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಹರಿಯಾಣದಲ್ಲಿದ್ದರು.
ಹರಿಯಾಣದಲ್ಲಿ ತುಷ್ಟೀಕರಣದ ಬಗ್ಗೆ ಮಾತಾಡಿದ್ರು ಅವರು. ಓಲೈಕೆ ಓಲೈಕೆ ಓಲೈಕೆ, ಕರ್ನಾಟಕವನ್ನೇ ಗಮನದಲ್ಲಿಟ್ಕೊಂಡು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಟೆಂಡರ್ನಲ್ಲಿ ಮೀಸಲಾತಿ ಕೊಡೋದಕ್ಕೆ ಹೊರಟಿದೆ ಮುಸ್ಲಿಮರಿಗೆ ಅಂತ. ಅದಕ್ಕೆ ಸಿದ್ದರಾಮಯ್ಯನವರು ಕೌಂಟ್ರು, ನಾವು ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನುವಂಥವ್ರು, ಸರಿಯಾಗಿ ನ್ಯಾಯ ಕೊಡಬೇಕು ಅನ್ನುವಂಥವ್ರು, ಯಾರನ್ನೂ ಓಲೈಕೆ ಮಾಡುವಂಥವ್ರು ಅಲ್ಲ ಅಂತ. ಕೇಳಿಸ್ಕೊಳ್ಳಿ.
कर्नाटका की कांग्रेस सरकार ने टेंडर में भी अब S C, S T, O B C के अधिकार छीन करके धर्म के आधार पर आरक्षण दे दिया, जबकि संविधान में बाबा साहब आंबेडकर ने साफ साफ शब्दों में चर्चा में कहा था कि संविधान में कतई धर्म के आधार पर आरक्षण की व्यवस्था नहीं की जाएगी। और हमारे संविधान ने धर्म के आधार पर आरक्षण के लिए प्रतिबंध लगाया हुआ है। साथियों, कांग्रेस की तुष्टीकरण की इस नीति का बहुत बड़ा नुकसान मुस्लिम समाज को भी हुआ है। कांग्रेस ने सिर्फ कुछ कट्टरपंथियों को ही खुश किया है, बाकी समाज बेहाल रहा, अशिक्षित रहा।
It is not correct. ನಮ್ಮ ಸಂವಿಧಾನದ ರೀತಿಯ ಸಮಾಜದಲ್ಲಿ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕು ಅಂತ, ಆ ಜನರಿಗೆ ನ್ಯಾಯ ಸಿಕ್ಕಬೇಕು ಅಂತೇಳಿ ಮಾಡಿರ್ತಕ್ಕಂಥದ್ದು ಕೆಟಗರಿ ಒನ್, ಕೆಟಗರಿ ಟೂ ಎರಡು ಕೋಟಿವರೆಗೆ ಮೀಸಲಾತಿ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ. ನಾವು ಯಾರನ್ನೂ ಕೂಡ ಓಲೈಸಲ್ಲ, ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡ್ತಕ್ಕಂಥ ಬದ್ಧತೆ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ. ಈ ಬಿಜೆಪಿಯವರು ಇದಾರಲ್ಲ, ಸುಳ್ಳು ಹೇಳಕ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.